ಸರ್ ಸರ್ ರಾಜ್ಯದಲ್ಲಿ ಯಾವ ಥರ ಕುರ್ಚಿಗೆ ಹೊಡೆದಾಡ್ತಾ ಇದ್ರೆ ಅದೇ ಥರ
ಕೋಟೆ ಸರಗೂರು ಭಾಗದಲ್ಲಿ ಜೆಡಿಎಸ್ ಪ್ರಾಬಲ್ಯ ಹೇಗಿದೆ
HD ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸರಗೂರು ತಾಲೂಕು 2018ರಲ್ಲಿ ಘೋಷಣೆ ಆಯಿತು. ಆದರೆ ಕೇವಲ ತಾಲೂಕು ಕೇಂದ್ರ ಆಗಿ ಘೋಷಣೆ ಆದ ಮೇಲೆ ತಾಲೂಕು ಕಚೇರಿಗಳಲ್ಲಿ ಆಗಬೇಕಾಗಿರ್ತಕ್ಕಂಥ ಜನಸಾಮಾನ್ಯರ ಸಂಕಷ್ಟನ ಏನಾದರೂ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಶಾಸಕರ ಒಂದು ಮೂಲಕ ಏನಾದರೂ ಆಗ್ತಾ ಇದೆಯಾ?
ಸರ್ 32 ಇಲಾಖೆಯಲ್ಲಿ 5-6 ಬಂದಿದೆ
ಇಲ್ಲಿ ಈಗಾಗಲೇ ಕೆಂಚನಹಳ್ಳಿ ಭೂಮಿ ಕತೆ ನಿಮ್ಗೆ ಗೊತ್ತಿದೆ. ಜನ ಬೀದಿಲಿ ನಿಂತವ್ರೆ, 2-3 ದಶಕಗಳಿಂದ ಸಾಗುವಳಿ ಕೊಟ್ಟಿಲ್ಲ, ಸಾಗುವಳಿ ಕೊಡಿಸಿ ಅಂತ ಕೇಳ್ತಾವ್ರೆ. ಇವತ್ತು ಉಸ್ತುವಾರಿ ಮಂತ್ರಿಗಳು ಪ್ರಭಾವಿಗಳಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆ ಆತ್ಮೀಯರಿದ್ದಾರೆ, ಸಂಸದರಿದ್ದಾರೆ, ಎಲ್ಲರೂ ಇದ್ಕೊಂಡು ಕೂಡ ಇವತ್ತು ಇಲ್ಲಿ ಸಾಗುವಳಿನ ಕೊಡಿಸ್ತಕ್ಕಂಥದ್ದಕ್ಕೆ ಇವತ್ತು ನಡೆಗಳನ್ನ ಇಡ್ತಾ ಇಲ್ಲ, ಹೆಜ್ಜೆಗಳನ್ನ ಇಡ್ತಾ ಇಲ್ಲ. ಅಂದರೆ ಮತ್ತೆ HD ಕೋಟೆ ಇರ್ಬೋದು ಅಥವಾ ಸರಗೂರು ತಾಲೂಕು ಇರ್ಬೋದು, ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಏನು ಸೇರುತ್ತೆ, ಇವತ್ತು ಜನ ಮಾತನಾಡ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತಾರೆ ಇದಕ್ಕೆ.
ಸರ್. ಇಷ್ಟು
Thank you sir.
ಈಗ?
ವರ್ಷದಲ್ಲಿ 32 ಇಲಾಖೆಗೆ ಬರೀ ಒಂದು 5ರಿಂದ 6 ಇಲಾಖೆ ಮಾತ್ರ ಬಂದಿದೆ, ಇನ್ನು ಉಳಿಕೆ ಇನ್ನು ಯಾವುದು ಬಂದಿಲ್ಲ ಸರ್.
ಏನಣ್ಣ?
ಸರಗೂರು ತಾಲೂಕಿಗೆ ಕಚೇರಿಗಳು
ಹೌದೌದೌದೌದು, ಅದನ್ನೇ ಚರ್ಚೆ ಮಾಡ್ಕೊಂಡು ಬರ್ತಾ ಇದ್ದೆ. ಇದು ಒಂದು ಮಾತು ಹೇಳ್ತೇನೆ, ಕೇವಲ ತಾಲೂಕು ಕೇಂದ್ರ ಆಗಿ ಘೋಷಣೆ ಮಾಡೋದ್ರಿಂದ ತಾಲೂಕು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರ್ಯಾರೋ ಮಧ್ಯವರ್ತಿಗಳನ್ನ ಕರ್ಕೊಬರೋದು, ವ್ಯವಹಾರಕ್ಕೆ ಇಟ್ಕೊಳ್ಳೋದು, ಈ ಕೆಲಸಗಳನ್ನ ಮಾಡೋದು ಬಿಟ್ಟು ಜನ ಇನ್ನೂ 2.5 ವರ್ಷ ಟೈಮ್ ಇದೆ. ಮಾತೆತ್ತಿದ್ರೆ ಅದೆಂಥದ್ದು 500 ಕೋಟಿ 1000 ಕೋಟಿ ತಗೊಬಂದೆ ಅಂತ ಹೇಳ್ತಾರಂತೆ ಈ ಭಾಗದ ಶಾಸಕರು. ದಯಮಾಡಿ ತೋರಿಸಿ, ನಾವು ನೋಡ್ಕೊಂಬಂದ್ವಿ, ಬೀದಿ ಬೀದಿ ನೋಡಿದ್ದೀವಿ, ರಸ್ತೆಗಳು ನೋಡಿದ್ದೀವಿ, ಜನರ ಪರಿಸ್ಥಿತಿ ಆಲಿಸ್ತಾ ಇದ್ದೀವಿ. ನಿಜವಾಗ್ಲೂ ಅವ್ರ ಆತ್ಮಸಾಕ್ಷಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ.
ಸರ್, ಈಗ ಆಡಳಿತ ಯಂತ್ರ ವಿಫಲವಾಗಿದೆ ಅಂತೀರಾ
ಸರ್, ಸರ್ಕಾರದ 5 ಗ್ಯಾರಂಟಿನಲ್ಲಿ ಶಕ್ತಿದ ಒಂದು ಮಾತ್ರ ವಾಹನದ ಸಾರಿಗೆದು ಮಾತ್ರ ಒಂದು ಕರೆಕ್ಟಾಗಿ ನಡೀತಾ ಇದೆ. 2-2 ಸಾವಿರನೂ ಕರೆಕ್ಟ್ ಬರ್ತಾ ಇಲ್ಲ. ಆ ವಿಚಾರದಲ್ಲಿ ಏನು ಹೇಳ್ತೀರಾ ಸರ್?
ಈಗ ನಾನು ನೋಡೋಣ, ಇದ್ರ ಬಗ್ಗೆ ಫ್ರೀಡಮ್ ಪಾರ್ಕ್ನಲ್ಲೂ ಕೂಡ ಕಳೆದ ಸೆಷನ್ ನಡಿಬೇಕಾದಂಥ ಸಂದರ್ಭದಲ್ಲಿ ನಾವು ದೊಡ್ಡ ಹೋರಾಟವನ್ನು ಮಾಡಿದ್ದೇವೆ. ಸಾಕಪ್ಪ ಸಾಕು, ಈ ಕಾಂಗ್ರೆಸ್ನ ಸರ್ಕಾರ ಸಾಕು ಅಂತ ಈ ರಾಜ್ಯದ ಜನತೆಯ ಭಾವನೆ ಅರ್ಥ ಮಾಡ್ಕೊಂಡು ನಾವು ಹೋರಾಟಕ್ಕಿಳಿದು ರಾಜ್ಯದ ಜನತೆ ಪರವಾಗಿ ಈ ಪ್ರಶ್ನೆ ಕೇಳಿದ್ದೀವಿ. 2,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದು ಇದೇ ಸರ್ಕಾರ ಅವ್ರ ಪ್ರಣಾಳಿಕೆಯಲ್ಲಿ. 2,000 ರೂಪಾಯಿ ಯಾವಾಗ ಬರುತ್ತೆ ಅಂದರೆ ಚುನಾವಣೆ ಬರಬೇಕು, ಉಪಚುನಾವಣೆ ಬರಬೇಕು. ಆಗ 2,000ದ ಜೊತೆಗೆ 4 ತಿಂಗಳದು 3 ತಿಂಗಳು ಸೇರಿಸಿ ಒಂದೇ ಸಲ ಅವ್ರ ಖರ್ಚು ಕಮ್ಮಿ ಆಗಬೇಕಲ್ಲ, ಚುನಾವಣೆ ಖರ್ಚು ಕಮ್ಮಿ ಆಗಬೇಕಲ್ಲ.
ಸರ್? ಈಗ
ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸರ್ಕಾರದ ದುಡ್ಡು ಯುಟಿಲೈಸ್ ಮಾಡ್ತಾರೆ ಅಷ್ಟೇ.
Right sir, thank you. Thank you sir, thank you.
sir, HD ಕೋಟೆ ಅಭಿವೃದ್ಧಿ ಹೇಗೆ
Thank you sir.
Thank you, thank you.
sir?
ಹುಲಿಗಳ ದಾಳಿ ಆಗ್ತಿರೋದು ಸರ್, ಬಟ್ ಕಾರ್ಯಾಚರಣೆ ಮಾಡ್ತಿಲ್ಲ ಅನ್ನೋ ಕೂಗು.
HD ಕೋಟೆ ವಿಧಾನಸಭಾ ಕ್ಷೇತ್ರದ ಸರಗೂರು ತಾಲೂಕಿನಲ್ಲಿ ನಿಮ್ಮೆಲ್ರಿಗೂ ತಿಳಿದಾಗೆ ಕಳೆದ ಹಲವಾರು ದಿನಗಳಿಂದ ಹುಲಿ ಪ್ರಕರಣ, ಆ ಹುಲಿ ಪ್ರಕರಣದ ಆ ಒಂದು ದಾಳಿಗೆ ಸಿಲುಕಿ ಹಲವಾರು ಕುಟುಂಬಗಳು ಬಲಿಪಶು ಆಗಿದ್ದಾವೆ. ಈಗ ತಾವೇ ಹೇಳ್ದಂಗೆ ಸರ್ಕಾರದ ಕಡೆಯಿಂದ ಹುಲಿಯನ್ನು ಇವತ್ತು ಕಾಡಿಂದ ಗ್ರಾಮಗಳಿಗೆ ಬರ್ತಕ್ಕಂಥದ್ದಕ್ಕೆ ಯಾವ ರೀತಿಯಾದಂಥ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿದ್ದಾರೆ ಅಂತಕ್ಕಂಥದ್ದು ಬಹುಶಃ ಇವತ್ತು ನಾವೆಲ್ಲರೂ ಇವತ್ತು ಸರ್ಕಾರಕ್ಕೆ ಮುಂದಿಡಬೇಕಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಏಕೆಂದರೆ ಇವತ್ತು 3 ಜನ ಈ ಒಂದು ಘಟನೆಯಲ್ಲಿ ಸಾವನ್ನು ಅಪ್ಪಿದ್ದಾರೆ. ಇನ್ನು ಒಬ್ಬರಿಗೆ ಭಾಳ ಗಂಭೀರವಾಗಿ ಗಾಯ ಆಗಿದೆ, ಕಣ್ಣು ಹೋಗಿದೆ ಅಂತಕ್ಕಂಥದ್ದು ಕೂಡ ನೀವು ಸುದ್ದಿಯ ಮಾಧ್ಯಮದಲ್ಲಿ ಸುದ್ದಿಯನ್ನು ಬಿತ್ತರಿಸಿದ್ದೀರಿ. ಆದರೆ ಬಟ್ ಇದು ಇದೇ ರೀತಿ ಮುಂದುವರಿದೇ ಇದ್ದಂಗೆ ಇದನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ, ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂಥದ್ದಕ್ಕೆ ಸರ್ಕಾರ ಯಾವ ರೀತಿ ಒಂದು ನಡೆಯನ್ನು, ಹೆಜ್ಜೆಯನ್ನು ಇಡ್ತಾ ಇದೆ, ಯಾವ ಒಂದು ಚಿಂತನೆಯನ್ನು ಮಾಡಿದೆ ಅನ್ನೋದು ಇವತ್ತು ಗ್ರಾಮಸ್ಥರು ಏಕೆಂದರೆ ಭಾಳ ಭಯಭೀತರಾಗಿದ್ದಾರೆ. ಸ್ವಾಭಾವಿಕವಾಗಿ ಇಂಥ ಒಂದು ಘಟನೆ ನಡೆದಾಗ, ಏಕೆಂದರೆ ಹುಲಿ ಕಾಡಿನಲ್ಲಿರಬೇಕಾಗಿರೋ ಪ್ರಾಣಿ, ಅದಕ್ಕೆ ಗೊತ್ತಿಲ್ಲ ಇದು ಕಾಡಾ ಅಥವಾ ಇದೇನು ಹಳ್ಳಿನ ಸಿಟಿನ ಅಂತ ಈ ಹುಲಿಗೆ ಗೊತ್ತಾಗಲ್ಲ. ಆದರೆ ನೀವು ಇದೇ ರೀತಿ ಬಿಟ್ಕೊಂಡು ಹೋದರೆ ಮುಂದೆ ಇಲ್ಲಿರ್ತಕ್ಕಂಥ ಜನಸಾಮಾನ್ಯರು, ರೈತರ ಗತಿ ಏನು? ರೈತರು ಕೃಷಿ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಜೀವನ ಮಾಡಲೇಬೇಕಲ್ಲ, ಹೊಲ ಗದ್ದೆಗಳಿಗೆ ಹೋಗಲೇಬೇಕಲ್ಲ. ಒಂದು ಭಯಭೀತಿ ವಾತಾವರಣ ಪ್ರಾರಂಭ ಆಗಿದೆ. ಇದಕ್ಕೆ ಸರ್ಕಾರದ ಕಡೆಯಿಂದ ನೀವು ನೋಡಿದ್ದೀರಿ, ಸಫಾರಿಗಳನ್ನ ಬಂದ್ ಮಾಡಿದ್ದಾರೆ. ಸಫಾರಿಗಳನ್ನ ಬಂದ್ ಮಾಡೋದ್ರಿಂದ ಏನಾದರೂ ಉತ್ತರ ಸಿಗುತ್ತಾ ಇದಕ್ಕೆ? ನನ್ನ ಪ್ರಶ್ನೆ. ಇವತ್ತು ಟೂರಿಸಮ್ ಅಂಥದಕ್ಕೆ ನೀವು ಪ್ರೋತ್ಸಾಹವನ್ನು ಕೊಡಬೇಕು. But at the same time ಇಂಥ ಘಟನೆಗಳು ಆಗದೇ ಇರ್ತಕ್ಕಂಥದ್ದು ಮತ್ತೆ ಮರುಕಳಿಸದೇ ಇರೋ ರೀತಿ ಯಾವ ರೀತಿಯಾದಂಥ ಕ್ರಮಗಳು, ಏಕೆಂದರೆ ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಭಾಳ ಪ್ರಭಾವಿಗಳಿದ್ದಾರೆ, ಸಂಸದರಿದ್ದಾರೆ, ಜೊತೆಯಲ್ಲಿ ಇವತ್ತು ಅವರು ಭಾಳ ಮುಖ್ಯಮಂತ್ರಿಗಳ ಜೊತೆ ಆಪ್ತರು. ಇದು ಮುಖ್ಯಮಂತ್ರಿಗಳ ಒಂದು ತವರು ಜಿಲ್ಲೆ ಇದ್ದಂತೆ. ಇವೆಲ್ಲ ಇದ್ದಾಗಲೂ ಕೂಡ ಯಾಕೆ ಇಷ್ಟು ಲಘುವಾಗಿ ಈ ವಿಚಾರವನ್ನು ತಗೊಂಡಿದ್ದೀರಿ? ಯಾಕೆ ಗಂಭೀರವಾಗಿ ಇದನ್ನು ಪರಿಗಣಿಸ್ತಾ ಇಲ್ಲ?
ಸರ್,
ಸಫಾರಿಯನ್ನು ನೀವು ಕಡಿತ ಮಾಡ್ತಾ ಇದ್ದಂಗೆ ಇವತ್ತೇನು ಹುಲಿಗಳೇನು ದಾಳಿ ಮಾಡೋದಿಲ್ವ ಹಂಗಾದರೆ?
ಬಟ್ ಅಕ್ರಮ ರೆಸಾರ್ಟ್ಗಳ ಕಾರಣ ಅಂತ ಕೂಗು ಸರ್ ಇದು.
ಖಂಡಿತ 100ಕ್ಕೆ 100ರಷ್ಟು ಲೀಗಲೈಸ್ ಆಗದಿರ ರೆಸಾರ್ಟ್ಗಳು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥದ್ದು ಸಾಕಷ್ಟು ಬಾರಿ ಪತ್ರಿಕೆಗಳಲ್ಲೂ ಕೂಡ ಸುದ್ದಿಯನ್ನು ನೀವು ಬಿತ್ತರಿಸಿದ್ದೀರಿ, ಅದು ನಾವು ಓದಿದ್ದೀವಿ, ಇದಕ್ಕಿಂತ ಹೆಚ್ಚಾದಂಥ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದೀವಿ. ಇದಕ್ಕೆ ಕೊನೆಗೆ ಇದಕ್ಕೆಲ್ಲ ತೆರೆ ಎಳಿಬೇಕಾಗಿರ್ತಕ್ಕಂಥವ್ರು ಯಾರು? ಸರ್ಕಾರ. ಆದರೆ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ, ನಮಗೇನು ಗೊತ್ತಿಲ್ಲ ಅಂತ ಮೂಕ ಪ್ರೇಕ್ಷಕರಾಗಿ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಯಾತಕ್ಕೆ ಕಣ್ಣು ಮುಚ್ಚಿ ಕೂತಿದ್ದೀರಿ? ರೆಸಾರ್ಟ್ ದಂಧೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಯಾತಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ? ಸಫಾರಿನ ಬಂದ್ ಮಾಡ್ತೀರಿ,
ಸರ್, ವಿರೋಧ ಪಕ್ಷವಾಗಿ ಬೆಳಗಾವಿ ಅಧಿವೇಶನದಲ್ಲಿ ನೀವೇನಾದ್ರು ಚರ್ಚೆ ಮಾಡ್ತೀರಾ ಇದ್ರ ಬಗ್ಗೆ?
ಸರ್, ಇದಕ್ಕೆಲ್ಲ
ಹೇಳೋಣ.
ಈಗ ಬೆಳಗಾವಿ ಸೆಷನ್ಲಿ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ವಿರೋಧ ಪಕ್ಷವಾಗಿ ನೀವು ಅಂತ?
ಬೆಳಗಾವಿ ಸೆಷನ್ನಲ್ಲಿ ನಿನ್ನೆ ದಿನ LOP leader R ಅಶೋಕಣ್ಣ ಅವರು ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರ ನೇತೃತ್ವದಲ್ಲಿ ಹಲವಾರು ಸಚಿವರುಗಳು ಎಲ್ಲ ಕೂತು ಬೆಳಗಾವಿ ಸಚಿವಲ್ಲಿ ಏನು ಮಾತಾಡಬೇಕು ಆ ಸೆಷನ್ನಲ್ಲಿ ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೀವಿ. ಈ ವಿಚಾರನೂ ಭಾಳ ಗಂಭೀರವಾದಂಥ ವಿಚಾರ, ಇದನ್ನು ಕೂಡ ಸೆಷನ್ನಲ್ಲಿ ಭಾಳ ಗಂಭೀರವಾದಂಥ ಒಂದು ಡಿಬೇಟ್ ಆಗಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು ಕೂಡ ಹೇಳಿದ್ದಾರೆ, ಮಾತಾಡ್ತೀವಿ.
ಈ ಸಾವಿಗಳಿಗೆ ಕೊನೆ ಹೆಂಗೆ ಸರ್ ಹಾಗಾದ್ರೆ? ಅಂತ್ಯ ಯಾವಾಗ, ಯಾವ ಥರ?
ಇವತ್ತು ನೋಡಿ ಸರ್, ಇದು ಸರ್ಕಾರದ ವೈಫಲ್ಯತೆ. ಸರ್ಕಾರನೇ ಇದಕ್ಕೆ ನೇರ ಹೊಣೆಗಾರಿಕೆಯನ್ನು ತಗೊಳ್ಬೇಕಾಗ್ತದೆ. ಇದನ್ನು ಯಾವ ರೀತಿ ಹುಲಿ ಇವತ್ತು ಕಾಡಿನಿಂದ ಗ್ರಾಮಕ್ಕೆ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ನೀವು ಕ್ರಮಗಳನ್ನ ವಹಿಸ್ತೀರಿ? ಇದು ಸರ್ಕಾರ ಉತ್ತರ ಕೊಡಬೇಕು, ಉಸ್ತುವಾರಿ ಮಂತ್ರಿಗಳು ಉತ್ತರ ಕೊಡಬೇಕು. ಅರಣ್ಯ ಇಲಾಖೆಯ ಮಂತ್ರಿಗಳು ಸಾವಾಗಿರೋದಲ್ಲಿ ಎಲ್ಲಿ ಬಂದಿದ್ರು ಅವರು? ಬಾಡಿ ನೋಡೋಕ್ಕೆ ಎಲ್ಲಿ ಬಂದಿದ್ರು ಅವರು? ಮೈಸೂರಿಗೆ ಬಾಡಿ ತರಿಸ್ಕೊಂಡು ಅಲ್ಲಿ ಸುಮ್ಮನೆ ಕಾಟಾಚಾರಕ್ಕೆ ಬಂದು ನಡ್ಕೊಂಡು ಓಡಾಡ್ಕೊಂಡು ಹೋಗಿದ್ದಾರೆ. ಈ ರೀತಿ ಇಲಾಖೆನ ನೀವು ನಡೆಸ್ತಕ್ಕಂಥದ್ದಾದರೆ ಮತ್ತು ನಿಮ್ಮ ಸಾಮರ್ಥ್ಯದ ಬಗ್ಗೆ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದ್ರೆ ಜನ ಇಲ್ಲಿ ಭಯಭೀತರಾಗಿದ್ದಾರೆ. ಆಮೇಲೆ ನೋಡಿ, ಇಲ್ಲಿರ್ತಕ್ಕಂಥವ್ರು ಎಲ್ಲ ಕಡುಬಡವರು, ಇವತ್ತು ಹೆಂಚಿನ ಮನೆಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರ 10 ಲಕ್ಷವೋ 15 ಲಕ್ಷವೋ ಆಯ್ತಪ್ಪ, 20 ಲಕ್ಷ ಫಾರೆಸ್ಟ್ನವರು ಸರ್ಕಾರದವರು ಮುಖ್ಯಮಂತ್ರಿ ಪರಿಹಾರದಿಂದ ಕೊಟ್ಟರು. ಕೊನೆಗೆ ಎಷ್ಟು ಕೊಡ್ತೀರಿ? 20 ಲಕ್ಷ ಕೊಡ್ತೀರಿ. 3 ಜನ ಹೆಣ್ಮಕ್ಳಿದ್ದಾರೆ. ತೀರ್ಕೊಂಡು ಹೋಗಿರ್ತಕ್ಕಂಥ ಯಜಮಾನ್ರೇನಿದ್ದಾರೆ, ಆ ಹೆಣ್ಮಗಳಿಗೆ ಅವ್ರ ಹೆಂಡ್ತಿಗೆ ಕಣ್ಣು ಕಾಣಲ್ಲ ಅಂತಾರೆ. ಇನ್ನು 3 ಜನ ಹೆಣ್ಮಕ್ಳು, ಒಂದು 9ನೇ ಕ್ಲಾಸು, ಒಂದು 10ನೇ ಕ್ಲಾಸು, ಒಬ್ಬರು ಮದುವೆ ಆಗಿದೆ ಅಂತಾರೆ. ಅವ್ರ ಮುಂದಿನ ಭವಿಷ್ಯದ ಪರಿಸ್ಥಿತಿಗಳೇನು? ಅದ್ರ ಬಗ್ಗೆ ಉತ್ತರ ಕೊಡಬೇಕಾಗಿರೋರು ಯಾರು? ಅವ್ರ ಬದುಕನ್ನು ಕಟ್ಕೊಡ್ಬೇಕಾಗಿರೋರು ಯಾರು? ಏನೋ 10 ಲಕ್ಷ 20 ಲಕ್ಷ ಒಂದು ಜೀವಕ್ಕೆ ಬೆಲೆ ಕಟ್ಬಿಟ್ಟು ಅಲ್ಲಿ ಕೈ ತೊಳ್ಕೊಂಬಿಟ್ರೆ ಆಗೋಯ್ತಾ?
ಬಟ್ ನೀವು ಪರಿಹಾರದ ಬಗ್ಗೆ ಹೇಳ್ತಿದ್ರಿ, ಈಗ CM ಮತ್ತು DCM CM ಕುರ್ಚಿ ಗುದ್ದಾಡ್ತಲಿದ್ದ
ಇದು ನಮ್ಮ ಕರ್ನಾಟಕ ರಾಜ್ಯದ ವಿಪರ್ಯಾಸ ಆಗಿದೆ. ಆಡಳಿತಕ್ಕೆ ಬಂದು ಕಾಂಗ್ರೆಸ್ಸು ಒಂದು ಕಡೆ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಪುಟಗಳ ಜಾಹೀರಾತುಗಳನ್ನ ಬಿಡುಗಡೆ ಮಾಡ್ತಾರೆ, ಅವ್ರಿಗವರು ಶಬಾಷ್ಗಿರಿ ಮಾಡ್ಕೋತಾರೆ, ಬೆನ್ ತಟ್ಕೋತಾರೆ. ಬಟ್ ಅಲ್ಟಿಮೇಟ್ಲಿ ಅವರ ಆತ್ಮಸಾಕ್ಷಿಗಳಿಗೆ ಇವತ್ತು ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನಾಗಿದೆ? ಎಷ್ಟು ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ? ಎಷ್ಟು ಸರ್ಕಾರಿ ಶಾಲೆಗಳಲ್ಲಿ ನೇಮಕಾತಿ ಆಗಬೇಕಾಗಿರ್ತಕ್ಕಂಥ ಟೀಚರ್ಸ್ ನೇಮಕಾತಿ ಆಗಿದೆಯಾ? ಹತ್ತತ್ರ 10,000 ರಿಂದ 15,000 ಜನ ಇವತ್ತು ಅಪ್ಲಿಕೆಂಟ್ಸ್ ಖಾಲಿ ಇದೆ. ಅಂದರೆ ಹೇಳ್ತಾ ಹೋದರೆ ವಿಚಾರಗಳು ಸಾಕಷ್ಟಿದೆ. ಆದರೆ ಇವತ್ತು ಈ ವಿಚಾರಕ್ಕೆ ಬಂದಿರೋದು ನಾನು ದಯಮಾಡಿ ಸರ್ಕಾರಕ್ಕೆ ಕೇಳ್ತೇನೆ, ಕುರ್ಚಿ ಇರುತ್ತೆ, ಎಲ್ಲೂ ಹೋಗೋದಿಲ್ಲ. ಭಗವಂತ ಯಾರಿಗೆ ಯಾವಾಗ ಆ ಕುರ್ಚಿ ಕೊಡಬೇಕು ಹಣೆ ಬರದಲ್ಲಿ ಬರೆದಿರ್ತಾನೆ, ಅವಾಗ ಬರುತ್ತೆ. ಬಟ್ ಜನ ಸಂಕಷ್ಟದಲ್ಲಿದ್ದಾಗ ದಯಮಾಡಿ ಬಂದು ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಸರ್ಕಾರ.
ಸರ್, ಈಗ JDS stand ಏನು ಸರ್ ಈ ವಿಚಾರದಲ್ಲಿ, ಸರ್ಕಾರದ ಈ ಕುರ್ಚಿ ಕಚ್ಚಾಟದ ವಿಚಾರದಲ್ಲಿ?
ಸರ್, ಈಗ ಒಂದು ಏನಾಗೋಗಿದೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಯಾವ ನಾಯಕತ್ವಕ್ಕೆ ನಾವು ಮನ್ನಣೆ ಹಾಕಬೇಕು, ಯಾವ ನಾಯಕರ ಜೊತೆಯಲ್ಲಿ ನಾವು ಹೋಗಬೇಕು ಅಂತಕ್ಕಂಥದ್ದು ಬಹಳ ಪಾಪ ದೊಡ್ಡ ಕನ್ಫ್ಯೂಷನಲ್ಲಿದ್ದಾರೆ. ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕರು, ಅವ್ರಿಗೆ ಗೊತ್ತಿಲ್ಲ. ದಿನ ಬೆಳಗ್ಗೆದ್ರೆ ಹೊಸ ಚರ್ಚೆ, ಅಲ್ಲೆಲ್ಲೋ 50 ಜನ ಆಯ್ತಂತೆ, ಇಲ್ಲೆಲ್ಲೋ ಒಬ್ಬನಿಗೆ 50 ಕೋಟಿ ಕೊಡ್ತಾವ್ರಂತೆ, ಇನ್ಯಾರಿಗೋ 100 ಕೋಟಿ ಮಾತಾಡೋರಂತೆ, ಇಷ್ಟೆಲ್ಲ ಕೋಟಿಗಳು ಮಾತಾಡೋರು. ಮೊನ್ನೆ ತುಂಗಭದ್ರಕ್ಕೆ ಹೋಗಿದ್ದೆ. ತುಂಗಭದ್ರಾ ಡ್ಯಾಮ್ನಲ್ಲಿ ಕಳೆದ ವರ್ಷ 19ನೇ ಕ್ರಸ್ಟ್ ಗೇಟು ಕಿತ್ಕೊಂಡು ಹೋಯ್ತು.
ಗೇಟ್ ಕಿತ್ಕೊಂಡು ಹೋಗಿ.
52 ಕೋಟಿ ರೂಪಾಯಿಗೆ ಟೆಂಡರ್ ಕರೆದ್ರು, ಟೆಂಡರ್ ತಗೊಂಡ್ರು. ಗುಜರಾತ್ ಕಂಪ್ನಿ ಬಂದು ಟೆಂಡರ್ ತಗೊಂಡು 11 ಕೋಟಿ ರೂಪಾಯಿ ವರ್ಕ್ ಆಗದೆ. ಆದರೆ 11 ಕೋಟಿ ರೂಪಾಯಿ 3 ಸಲ ಬಿಲ್ ಕೊಟ್ಟವರೆ, ಬಿಲ್ಲು ಬಿಡುಗಡೆ ಮಾಡಿಲ್ಲ. ಇಲ್ಲಿ ಎರಡನೇ ಬೆಳೆಗೆ ರೈತರುಗಳಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಆ 4 ಜಿಲ್ಲೆ ರೈತರುಗಳ ಪರಿಸ್ಥಿತಿಗಳೇನಾಗಿದೆ, ಎರಡನೇ ಬೆಳೆಗೆ ಒಂದು ತೊಟ್ಟು ನೀರಿಲ್ಲ.
ಬಟ್ ಪ್ರಶ್ನೆ ಸರ್, ನೇರ ಪ್ರಶ್ನೆ ಏನಂತಂದ್ರೆ, ಒಕ್ಕಲಿಗ ಸ್ವಾಮೀಜಿಗಳೆಲ್ಲರೂ ಕೂಡ ಈಗ ಡಿಮ್ಯಾಂಡ್ ಮಾಡಲಿಕ್ಕೆ ನಿಂತಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ನೆನ್ನೆ ಬೇಸರ ವ್ಯಕ್ತಪಡಿಸಿದ್ರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಬೇಕು ಸ್ವಾಮೀಜಿಗಳಾದವರು ಅಂತ ಹೇಳಿ. ನಿಮ್ಮನ್ನು ಸ್ಟ್ಯಾಂಡ್ ಏನು ಸರ್ ಈಗ?
ಸರ್, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಒಬ್ಬ ಯುವಕನಾಗಿ ಇವತ್ತು ಭಾಳ ಜನ ಯುವಕರನ್ನ ನಾನು ಈ ಕ್ಷೇತ್ರದಲ್ಲಿ ನೋಡಿದ್ದೀನಿ. ಇಲ್ಲಿ ಎಲ್ಲ ಜಾತಿ ಸಮುದಾಯಕ್ಕೂ ಸೇರಿರ್ತಕ್ಕಂಥ ಈ ಕ್ಷೇತ್ರ. ಇಲ್ಲಿ ಒಂದು ನಾನು ಹೇಳುವಂಥದ್ದು, ಜಾತಿಗಿಂತ ಮಿಗಿಲಾಗಿ ಇವತ್ತು ಒಬ್ಬ ನಾಯಕನಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯವನ್ನು ಕಟ್ತಕ್ಕಂಥ ಒಂದು ದೂರಾಲೋಚನೆ. ಅಂಥ ಒಬ್ಬ ನಾಯಕ ಇವತ್ತು ಮುಖ್ಯಮಂತ್ರಿ ಕುರ್ಚಿಲಿ ಕೂತ್ರೆ ಮಾತ್ರ ಕರ್ನಾಟಕ ರಾಜ್ಯ ಅಭಿವೃದ್ಧಿಯ ಒಂದು ಪಥಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಜಾತಿಯನ್ನೇ ಮುಂದಿಟ್ಕೊಂಡು ನಾನು ಈ ಜಾತಿಗೆ ಸೇರಿದವ ನನಗೆ ಪ್ರಾಮುಖ್ಯತೆ ಕೊಡಿ, ನಾನು ಈ ಜಾತಿಗೆ ಸೇರಿದವ ನನಗೆ ಪ್ರಾಮುಖ್ಯತೆ ಇಲ್ಲ ಅಂತಕ್ಕಂಥದ್ದು ಈ ಜಾತಿಯ ವಿಷ ಬೀಜವನ್ನು ಬಿತ್ತಿರ್ತಕ್ಕಂಥದ್ದು ಏನಿದೆ ಇಷ್ಟು ವರ್ಷದ ರಾಜಕಾರಣದ ಕಾಲ್ಘಟ್ಟದಲ್ಲಿ, ದಯಮಾಡಿ ಇನ್ನು ಮುಂದೇನಾದರೂ ಯುವಕರಲ್ಲಿರ್ತಕ್ಕಂಥ ಭಾವನೆ ನಾನು ವ್ಯಕ್ತ ಮಾಡ್ತಾ ಇದ್ದೀನಿ ಇವತ್ತು ನಿಮ್ಮ ಮುಂದೆ. ಯುವಕರು ಯಾವತ್ತೂ ಜಾತಿಗೆ ಮನ್ನಣೆ ಇವತ್ತಿನ ಯುವಕರು ಕೊಡ್ತಕ್ಕಂಥ ಪರಿಸ್ಥಿತಿಲಿ ಇಲ್ಲ.
ಅಂದ್ರೆ ಸ್ವಾಮೀಜಿಗಳ ಸ್ಟ್ಯಾಂಡ್ ಅಂದ್ರೆ ರಾಂಗ್ ಅಂತಾನೆ ಸರ್ ಅದು?
ನೋಡಿ ಅಣ್ಣ, ನಾನು ಒಂದು ಹೇಳುವಂಥದ್ದು, ಪರಮ ಪೂಜ್ಯರು ಜಗದ್ಗುರುಗಳು ಇವತ್ತು ಒಂದು ಸಮಾಜವನ್ನು ಕಟ್ತಕ್ಕಂಥದ್ದಕ್ಕೆ ಇವತ್ತು ಅವರ ಕಡೆಯಿಂದ ಸಾಕಷ್ಟು ಹೆಜ್ಜೆಗಳನ್ನ ಪ್ರತಿಯೊಂದು ಸಮುದಾಯದ ಸ್ವಾಮೀಜಿಗಳು ಕೂಡ ಭಾಳ ದಿಟ್ಟವಾಗಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಗೌರವಿಸ್ತೀವಿ. ಆದರೆ ರಾಜಕಾರಣ ಅಂತ ಬಂದಾಗ ರಾಜಕಾರಣದಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥದ್ದು ಈ ವಿಚಾರದಲ್ಲಿ ನಾನು ಕೂಡ ಸಂಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಪರಮ ಪೂಜ್ಯರಿಗೆ ಅವ್ರದ್ದಾದಂಥ ಒಂದು ಗೌರವ ಇರ್ತದೆ ಸಮಾಜದಲ್ಲಿ. ಜನ ಭಾಳ ಎತ್ತರಕ್ಕೆ ಅವ್ರನ್ನ ನೋಡ್ತಾ ಇರ್ತಾರೆ, ಅವ್ರು ಏನು ಮಾತನಾಡ್ತಾರೆ, ಆ ಸೂಕ್ಷ್ಮತೆಗಳು ಜನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಹಾಗಾಗಿ ದಯಮಾಡಿ ಈಗ ನೀವು ನೋಡಿದ್ರಿ, ಒಂದು ಸಮುದಾಯದ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಂಗೆ ಮತ್ತೊಂದು ಸಮುದಾಯದ ಸ್ವಾಮೀಜಿ ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿರ್ತಕ್ಕಂಥದ್ದು. ಇದು ಬೇಕಾ ಸಮಾಜದಲ್ಲಿ? ಈ ಒಡಕು ಬೇಕಾ?
ಸರ್, ಈಗ ಫೈನಲ್ ಪ್ರಶ್ನೆ ಸರ್, ಈಗ DK Shivakumar ಅವರು CM ಆಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಕ್ಕಲಿಗ ಕುಟುಂಬ ನಿಮ್ದು ಪ್ರಭಾವಿ ಕುಟುಂಬ ಇಡೀ ರಾಜ್ಯದಲ್ಲಿ, ನಿಮ್ಮ ಕುಟುಂಬದ ಸ್ಟ್ಯಾಂಡ್ ಅಥವಾ JDS ಪಕ್ಷದ ನಿಲುವೇನು ಸರ್?
ಹಳೆ ಮೈಸೂರು ಭಾಗದಲ್ಲಿ
ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅವರ ನಿಲುವಿನ ಬಗ್ಗೆ ದ್ವಂದ್ವ ಇದ್ದಾಗ ನಾವು ಜನತಾದಳದವರು ನಮ್ಮ ಸ್ಟ್ಯಾಂಡನ್ನು ಹೆಂಗೆ ವ್ಯಕ್ತಪಡಿಸೋದು ಸರ್? ಅಲ್ಲಿ ಕಾಂಗ್ರೆಸ್ನಲ್ಲಿ ಹೈಕಮಾಂಡು ಭಾಳ ಹಿರಿಯಕರು, ಅನುಭವಿಗಳು, ಮುತ್ಸದ್ದಿಗಳು, ಮಲ್ಲಿಕಾರ್ಜುನ್ ಖರ್ಗೆಜಿರವರು ಅವರೇ ಇವತ್ತು ನಾನು ಏನು ಮಾಡಬೇಕು ಅಂತ ದಿಕ್ಕು ತೋಚ್ತಾ ಇಲ್ಲ ಅನ್ನೋ ಪರಿಸ್ಥಿತಿಲಿ ಕೂತಾಗ ನೀವು ಜನತಾದಳದವ್ರು ಕೇಳಿದ್ರೆ ನಾವೇನು ಉತ್ತರ ಕೊಡೋಕ್ಕಾಗ್ತದೆ?
ಸರ್, ಮುಂದಿನ ಚುನಾವಣೆಗೆ ಹಳೆ ಮೈಸೂರು ಭಾಗದಲ್ಲಿ JDSನ ಯಾವ ರೀತಿ ಗಟ್ಟಿಗೊಳಿಸ್ತಾ ಇದ್ದೀರಾ ಸರ್?
ಅಲ್ಲ
ಈಗಾಗಲೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮೆಂಬರ್ಶಿಪ್ ಡ್ರೈವು ಈಗಾಗಲೇ 60 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಮೈಸೂರಿಗೆ ಬರಬೇಕಾಗಿದೆ, ಹಾಸನ್ಗೆ ಹೋಗಬೇಕಾಗಿದೆ, ಇನ್ನೂ 30-35 ಕ್ಷೇತ್ರಗಳು ಪ್ರವಾಸ ಮಾಡ್ತಾ ಇದ್ದೇವೆ. ಸಂಘಟನೆ ಬಿರ್ಸಾಗಿ ಮಾಡ್ತೇವೆ.
ಸರ್ ನೇರ ಪ್ರಶ್ನೆ ಸರ್, DK Shivakumar ಅವರು CM ಆಗೋ ವಿಚಾರಕ್ಕೆ ನಿಮ್ಮ ಸ್ಟ್ಯಾಂಡ್ ಏನು ಅಂತ ಹೇಳಿ ಸರ್.
ನಾನು ಹೇಳಿದ್ನಲ್ಲ ಸರ್, ನಮ್ಮದೇನಿಲ್ಲ, ನಾವು ಮೂಕ ಪ್ರೇಕ್ಷಕರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಇಲ್ಲಿ ಸಿದ್ದರಾಮಣ್ಣನೇ ಕಂಟಿನ್ಯೂ ಆಯ್ತಾರೋ, ಅಥವಾ DK Shivakumar ಅವ್ರು ಬರ್ತಾರೋ, ಅಥವಾ ಪರಮೇಶ್ವರ್ ಅವ್ರು ಬರ್ತಾರೋ, ಅಥವಾ ಸತೀಶ್ ಜಾರಕಿಹೊಳಿ ಅವ್ರು ಬಂದು ಕೂತ್ಕೋತಾರೋ ನಮಗೆ ಗೊತ್ತಿಲ್ಲ. ಇಲ್ಲಿ ಯಾರೇ ಬಂದು ಕೂತ್ಕೊಂಡ್ರು ಕೂಡ ಇವತ್ತು ಯಾವ ಬದಲಾವಣೆಯನ್ನು ಕೂಡ ತಗೊಂಡು ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಆ ದೂರಾಲೋಚನೆ, ಆ ವಿಷನರಿ ಇಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟ.
ಅಲ್ಲ, ಇಬ್ಬರ ನಡುವೆ ಮೂರನೇ ಲಾಭ ಮಾಡ್ಕೊಳ್ಳ ಆ ಲೆಕ್ಕಾಚಾರದಲ್ಲಿ JDS ಏನಾದರೂ ನಿಲುವು ಸ್ಟ್ಯಾಂಡರ್ಡ್?
ನಮ್ದೇನಿಲ್ಲ ಸರ್, ಜನ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದಾರೆ. 136 ಜನ ಶಾಸಕರು ಕಾಂಗ್ರೆಸ್ಸು ಕೊಟ್ಟಿದ್ದಾರೆ. ಇನ್ನು 2.5 ವರ್ಷ ಸಮಯಾವಕಾಶ ಇದೆ. ನಿಖಿಲ್ ಕುಮಾರಸ್ವಾಮಿ ಪಕ್ಷದ ಕಾರ್ಯಕರ್ತನಾಗಿ ಮೂಲೆಯಲ್ಲಿ ಕೂತಿಲ್ಲ. ನಾವು ಯಾವ್ಯಾವ ಸಂದರ್ಭದಲ್ಲಿ ವಿಶೇಷವಾಗಿ ರೈತರ ಪಕ್ಷ ಅಂತ ನಾವೇನು ಗುರುತಿಸ್ಕೊಂಡಿದ್ದೀವಿ, ರೈತರು ಮೊನ್ನೆ ಅತಿವೃಷ್ಟಿ ಆಯಿತು, ಬೀದರ್ಗೆ ಹೋಗಿದ್ದೆ, ಯಾದಗಿರಿಗೆ ಹೋಗಿದ್ದೆ, ಕಲಬುರ್ಗಿಗೆ ಹೋಗಿದ್ದೆ, ಪರಿಹಾರ ಘೋಷಣೆ ಮಾಡಿ ಅಂದೆ ಹೆಕ್ಟರ್ ಜಮೀನಿಗೆ, ಮಾಡಲಿಲ್ಲ. ತುಂಗಭದ್ರಾಗ ಹೋಗಿದ್ದೆ, ರೈತರ ಪರವಾಗಿ ಹೋರಾಟ ಎತ್ತಿದ್ದೀವಿ, ಅಲ್ಲೂ ಕೂಡ ಚಕಾರ ಎತ್ತಾ ಇಲ್ಲ.
ಸರ್, ರಾಜ್ಯಾಧ್ಯಕ್ಷ ಯಾವಾಗ ಸರ್ ಪಟ್ಟ ತಮಗೆ?
ರಾಜ್ಯಾಧ್ಯಕ್ಷ ಯಾವ್ದಣ್ಣ?
ಈಗ JD ಅಧ್ಯಕ್ಷ, JDS
ಇದು ಇದ್ಯಾಕೆ ಹಿಂಗೆ ನೀವು ಹಾಗೆ ಹೋಯ್ತಲ್ಲಣ್ಣ, ನೀನು ಯಾವುದೋ ಹಳೆ ಕತ್ತೆ, ನೀನು ಅಪ್ಡೇಟ್ ಆಗಿ.
ಅಲ್ಲ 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 ಅಲ್ಲ.